ಫ್ರೆಂಡ್ಸ್ ನಮಸ್ತೆ. ನೋಡಿ, ಇದು ಇಷ್ಟು ಇದೆ ಲಗೇಜ್. ಆರು ಸೀರೆ, ಆರು ಬ್ಲೌಸ್, ಒಂದು ಡ್ರೆಸ್. ಕಸ್ಟಮರ್ ಹತ್ರ ಹೋಗ್ತಾಯಿದ್ದೀನಿ. ಅಂದರೆ ನಂಗೆ ತುಂಬ ಕ್ಲೋಸ್ ಇರೋಂಥ ಫ್ರೆಂಡ್ ಕಸ್ಟಮರು, ತುಂಬ ಪರಿಚಯ ಇದ್ದವರು, ಆಪ್ತರು. ಹಾಗಾಗಿ ನಾನೇ ತಗೊಂಡೋಗಿ ತಂದು ತೊಗೊಂಡು ಬಂದು ಸ್ಟಿಚ್ ಮಾಡಿ ತೊಗೊಂಡೋಗಿ ಕೊಡೋಕೆ ಹೋಗ್ತಾಯಿದ್ದೀನಿ. ಅಗ್ರಹಾರದಲ್ಲಿ ಅಪಾರ್ಟ್ಮೆಂಟ್ಲಿ ಇರೋದು, ಅಲ್ಲಿ ಹೋಗೋಣ. ಅಲ್ಲಿ ಆದರೆ ಅವ್ರ ಹತ್ರನೂ ಮಾತಾಡಿಸ್ತೀನಿ, ಅವ್ರ ಫೀಡ್ಬ್ಯಾಕ್ ಹೆಂಗಿರುತ್ತೆ ಅಂತ ನೋಡೋಣ. ಹೋಗೋಣ ಬನ್ನಿ. ತುಂಬ ದಿನ ಆಗಿದೆ ಸಿಟಿ ಕಡೆ ಹೋಗಿ, ಅಂಗಡೀಲಿ ತುಂಬ ಕೆಲಸ ಅಂದ್ಬಿಟ್ಟು ಎಲ್ಲೂ ಹೋಗೋದೇ ಇಲ್ಲ, ಹೋಗೋಕ್ಕಾಗಿಲ್ಲ. ಜೊತೆಗೆ ತುಂಬ ಬಿಸಿಲು ಬೇರೆ. ಹಾಗೆ ನಾಲ್ಕು ಗಂಟೆ ಮೂರು ಗಂಟೆ ಮೇಲೆ ಆಯ್ತು ಅಂತಂದರೆ ಫುಲ್ಲು ಮಳೆ. ಹಾಗಾಗಿ ಎಲ್ಲೂ ಹೋಗಿಲ್ಲ, ಬರೀ ಅಂಗಡೀಲಿ ಕೆಲಸ ಮಾಡ್ಕೊಳ್ಳೋದು, ಮನೇಲಿ ಕೂತ್ಕೊಳ್ಳೋದು, ಇದೇ ಆಗಿದೆ. ಬನ್ನಿ ಹೋಗೋಣ ಇವತ್ತು. ಹೋಗ್ಬಿಟ್ಟು ಮಾತಾಡಿಕೊಂಡು ಒಂದು ರೌಂಡ್ ಹೊಡ್ಕೊಂಡು ಸಿಟಿ ಸಿಟಿಗೆ ಹೋಗೋಕ್ಕಾಗುತ್ತೆ ಇಲ್ಲೋ ಗೊತ್ತಿಲ್ಲ, ಹೋಗೋಣ ಅಂತ ಕಸ್ಟಮರ್ ಹತ್ರ ಅಂತೂ ಹೋಗಬೇಕು. ತೊಗೊಂಡೋಗಿ ಕೊಟ್ಬಿಟ್ಟು ಒಂದು ಒಂದು ಟೂ ಅವರ್ಸ್ ಜಾಲಿಯಾಗಿ ಓಡಾಡ್ಕೊಂಡು ಗಾಡಿನಲ್ಲಿ ಮೈಂಡ್ ರಿಫ್ರೆಶ್ಮೆಂಟ್ ಮಾಡಿಕೊಂಡು ಬರ್ತೀನಿ. ಎಲ್ಲೂ ಮಗನೇನು ಮಗನ ಕರ್ಕೊಂಡು ಹೋಗ್ತಾಯಿಲ್ಲ, ಒಬ್ಬಳೇ ಹೋಗ್ತಾಯಿದ್ದೀನಿ. ಅವ್ರ ಮನೆಗೆ ಹೋಗೋದಲ್ವ, ಹಂಗಾಗಿ ನಾನು ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಮಗನ ಹಂಗೆಲ್ಲ ಕರ್ಕೊಂಡು ಹೋಗೋಕ್ಕೆ ಒಂಥರ ಹಿಂಸೆ ಅನಿಸುತ್ತೆ. ಹಾಗಾಗಿ ಮಗನ ಬಿಟ್ಬಿಟ್ಟು ಒಬ್ಬಳೇ ಹೋಗ್ತಾಯಿದ್ದೀನಿ ಗಾಡಿನಲ್ಲಿ. ಬನ್ನಿ. ನೋಡಿ, ಇದೇ ಅಪಾರ್ಟ್ಮೆಂಟ್ ಬಂದಿದ್ದೀನಿ ಇಲ್ಲಿ. ಹೋಗೋಣ ಒಳಗಡೆ ಇವಾಗ. ಬ್ರಿಗೇಡ್ ಮೌಂಟೇನ್ ವ್ಯೂ ಸಖತ್ತಾಗಿದೆ ಮತ್ತು ಅಪಾರ್ಟ್ಮೆಂಟ್ ತುಂಬ ಚೆನ್ನಾಗಿದೆ. ಅಂಬಿಷನ್ ಎಲ್ಲ ಜೆ ಎಸ್ ಎಸ್ ಹಾಸ್ಪಿಟ್ಲ್ ಪಕ್ಕನೇ ಬರುತ್ತೆ. ಈ ಕಡೆಗೆ ಎಮ್ ಎಮ್ ಜಿ ರೋಡಿಂದ ಲೆಫ್ಟಿಗೆ ತೊಗೊಂಡ್ರೆ ಈ ಕಡೆ ಬರುತ್ತೆ. ಇಲ್ಲಿ ಚೆನ್ನಾಗಿದೆ ಮಾತ್ರ ಅಪಾರ್ಟ್ಮೆಂಟು. ನಮ್ಮ ಕಸ್ಟಮರು ಲಾಸ್ಟ್ ಫ್ಲೋರ್ಲಿದ್ದಾರೆ. ವ್ಯೂಸ್ ಮಾತ್ರ ಸಖತ್ತಾಗಿದೆ, ಅಲ್ಲಿ ತೋರಿಸ್ತೀನಿ. ಬೆಟ್ಟ, ನಂಜನಗೂಡು ರೋಡು ಎಲ್ಲ ಚೆನ್ನಾಗಿದೆ ಮಾತ್ರ ಅಲ್ಲಿ, ತುಂಬ ಚೆನ್ನಾಗಿ ಇದೆ. ಲಿಫ್ಟಲ್ಲಿ ಹೋಗ್ಬೇಕು ಇವಾಗ.
ಲಿಫ್ಟ್ ಇದೆ ಇಲ್ಲಿ, ಲಾಸ್ಟ್ ಫ್ಲೋರ್, ಸೆವೆಂತ್ ಫ್ಲೋರಲ್ಲಿ ಇರೋದು. ಲಿಫ್ಟ್ ಬರ್ತಾ ಇದೆ, ಬಂದಾಯಿತು. Last floor. ನೋಡಿ ವೇವ್ ಎಷ್ಟು ಚೆನ್ನಾಗಿದೆ. ಲಾಸ್ಟ್ ಫ್ಲೋರಲ್ಲಿ ಇದ್ದಾರೆ ಇವರು, ನಮ್ಮ ಫ್ರೆಂಡು ಆಂಟಿಯವರು. ಇಡೀ ಮೈಸೂರೇ ಕಾಣಿಸುತ್ತೆ ಈ ಕಡೆ ಎಲ್ಲ, ತುಂಬ ಚೆನ್ನಾಗಿದೆ ಮಾತ್ರ. ಆದರೆ ಪಕ್ಕದಲ್ಲೇ ರಾಜರದು ಸ್ಮಶಾನ ಇದೆ ನೋಡಿ ಇಲ್ಲಿ. ಇವರು ದೊಡ್ಡ ರಾಜರದ್ದು ಅನಿಸುತ್ತೆ. ಇಲ್ಲೆಲ್ಲ ಮಧುವನ ಅಂತಾರಲ್ವ ಇದನ್ನು, ರಾಜರದು ಸ್ಮಶಾನ. ತುಂಬ ಚೆನ್ನಾಗಿದೆ ಮಾತ್ರ. ಬೆಟ್ಟ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಫುಲ್ ಗ್ರೀನ್ ವ್ಯೂ ಇಲ್ಲಿ ಎಲ್ಲ ತುಂಬ ಚೆನ್ನಾಗಿದೆ. ಮಾಡಿಕೊಂಡ್ರೆ ಈ ಥರ ಒಂದು ಅಪಾರ್ಟ್ಮೆಂಟ್ ಮಾಡ್ಕೊಡ್ಬೇಕು, ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಹಾಂ, ವಿಡಿಯೋ ಮಾಡ್ಕೊತ ಇದ್ದೆ ಇಲ್ಲಿ, ಚೆನ್ನಾಗಿತ್ತಲ್ಲ ಹೊರಗಡೆ.
ಅಸಹ್ಯ ಬಟ್ಟೆಲ್ಲ ಈಗ ಒಣಗಾಕ್ತಿ ಕಣೆ.
ಇಲ್ಲ ಅಲ್ಲಿದೆಲ್ಲ ತಗೊಳ್ಳಿ.
ಅಂಕಲ್ ಒಂದಷ್ಟೆಲ್ಲ ಒಣಗಾಕ್ಕೊಂಡು ಗುಡ್ಡೆ ಹಾಕ್ಬಿಟ್ಟು ಆ ತೊಳೆದು ತೊಳೆದು ಮುಗೀತು.
ಹ್ಞೂ ಸಖತ್ತಾಗಿದೆ ನಿಮ್ಗಂತೂ ಇಲ್ಲಿ.
ಹ್ಞೂ, ಚೆನ್ನಾಗಿದೆ ತಾಯಿ. ಏನು ಪಚೀತಿಲ್ಲ, ಹಸಿರು ಪಚೀತಿ ನಂಗೆ ರೋಡು ಅದೆಲ್ಲ ಕಾಲು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟಲ್ಲ, ಮಂಡಿ ಒಂಚೂರು ತೊಳ್ಕೊಂಡ್ಬಿಟ್ಟವೆ ಅಂತ.
ಓ, ಎಲ್ಲಿ ಜಾರ್ಗಿರಿ ಕುಕ್ಕರ್ಸ್ಕೊಂಡ್ರೆ ಆಗೋಯ್ತು.
ಇಲ್ಲ ಇಲ್ಲ, ಜಾಗಿಲ್ಲ. ಒಂದು ಒಂದು ಕಡೆ ಇಷ್ಟು ಎತ್ತರ ಅಂತ ರೋಡಿಗೆ ಬಂದರೆ ಏ ಉದ್ದಕ್ಕೂ ಗಾಡಿಗಳು ನಿಂತಿತ್ತು.
ಹ್ಞೂ
ಗಾಡಿ ನೀರು ಪಚಿತಿ ಆಗ್ಬಿಡುತ್ತೆ ಅಂದ್ಬಿಟ್ಟು ಜೆ ಎಸ್ ಎಸ್ ಹಾಸ್ಪಿಟಲ್ ಪಕ್ಕದಲ್ಲಿ ಬಿಲ್ಡಿಂಗ್ ಅದಲ್ಲ.
ನಾವು ಪದ್ಧತಿ ಕಸ್ಟಮರ್ಗೆ ಕೊಟ್ಟಾಯಿತು, ಊಟನೂ ಆಯಿತು. ಅಲ್ಲಿ ಮಾತಾಡಿಕೊಂಡು ಈಗ ಹೋಗ್ತಾ ಇದ್ದೀನಿ ಮುಗಿಸ್ಕೊಂಡು. ಕಸ್ಟಮರ್ಗೆ ಖುಷಿ ಆಯಿತು. ಬ್ಲೌಸ್ಗಳೆಲ್ಲ ಟ್ರಯಲ್ ನೋಡಿ ಕೊಟ್ಬಿಟ್ಟು ಹೊರಡ್ತಾ ಇದ್ದೀನಿ ಇವಾಗ. ಲಿಫ್ಟಲ್ಲಿ ಹೋಗ್ತಾ ಇದೆ.
Ground floor.
ಫುಲ್ ಮಳೆ ಬರೋಂಗಿದೆ, ಅಷ್ಟರೊಳಗೆ ಮನೆಗೆ ಹೋಗ್ಬೇಕೀಗ. ಇದು ನಂಜನಗೂಡು ರೋಡ್, ಇದು ಊಟಿ ನಂಜನಗೂಡು ರೋಡು. ಆ ಕಡೆಗೆ ಅಪಾರ್ಟ್ಮೆಂಟು ಇಲ್ಲಿ ಬರುತ್ತೆ ಪಕ್ಕ. ಇದು ಫ್ಲೈಓವರ್ ಥರ ಮಾಡಿದ್ದಾರೆ ಈ ಕಡೆ, ಇಲ್ಲೇ ಇದೆ ಬ್ರಿಗೇಡ್ ಅಪಾರ್ಟ್ಮೆಂಟ್. ತುಂಬ ಚೆನ್ನಾಗಿದೆ ಮಾತ್ರ ಅಪಾರ್ಟ್ಮೆಂಟ್, ಒಳ್ಳೆ ಲೊಕೇಶನ್ನು, ಒಳ್ಳೆ ವೆದರ್ ಇದೆ ಈ ಕಡೆ. ತುಂಬ ಮರಗಿಡಗಳಿದೆ ಆ ಕಡೆ ಎಲ್ಲ, ಪಕ್ಕ ನೋಡಿರಲ್ಲ ಮೊದಲೇ, ತುಂಬ ಚೆನ್ನಾಗಿದೆ ಮಾತ್ರ. ಆ್ಯಂಬಿಷನ್ ಎಲ್ಲ ಸಖತ್ತಾಗಿದೆ.